ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಪ್ರತಿಯೊಬ್ಬರು ಚಾಲಕರು ಕೂಡ ಈ ವಿಡಿಯೋನ ತಪ್ಪದೇ ನೋಡಿ. ನಿಜವಾಗ್ಲೂ ಪ್ರತಿಯೊಬ್ಬರ ಮನಸ್ಸಿಗೆ ಈ ವಿಡಿಯೋ ಮುಟ್ಟೋದ್ರಲ್ಲಿ ಡೌಟೇ ಇಲ್ಲ. ಯಾಕಂದರೆ ಒಂದು ಮಾನವೀಯತೆಯ ಕೆಲಸವನ್ನು ಈ ಚಾಲಕರು ಮಾಡಿದ್ದಾರೆ. ಭಾಳ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಜೊತೆಗೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ.
ಹಾ ಹಾ ಹೇಳಿ ಹೇಳಿ.
ಒಂದು ಎರಡು ದಿವಸದಿಂದ ರೋಡಲ್ಲಿ ನೋಡ್ದೋ, ನಾವೇನೋ ಒಂದು ಸ್ವಲ್ಪ ಊಟ ಗೀಟ ಟೀಗೆಲ್ಲ ಕುಡಿಸಿ ನೀರೆಲ್ಲ ಕುಡಿಸ್ತೋ, ಯಾರು ಬರ್ತಾರೇನೋ ಅವರು ಅವ್ರ ಕಡೆ ಸಂಬಂಧಿಕರು ಯಾರು ಇರ್ತಾರೆ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ದೋ ಎರಡು ದಿವಸ.
ಹಾ ಯಾರು ಬರ್ಲಿಲ್ಲ.
ಯಾರು ಬರ್ಲಿಲ್ಲ ಅಣ್ಣ. ಆವಾಗ ನಿಮ್ಗೆ ನೆನಪತ್ತು, ತಡಿ ಹೋಗೋಣ ಅವರೆಲ್ಲ ಅವ್ರ ಹತ್ರ ಕರ್ಕೊಂಡು ಹೋಗೋಣ, ಅವ್ರೊಬ್ಬರು ಬಿಟ್ರೆ ಇಲ್ಲಿ ಯಾರು ನಾವು ನೋಡಲ್ಲ ನಾವು ನೋಡಲ್ಲ ಅಂತಾರೆ.
ಹಾ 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 ಹಾ
ಅದಕ್ಕೋಸ್ಕರ ನನ್ಗೆ ಇಷ್ಟ ಆಗಿದ್ ನೀವು, ಅದಕ್ಕೋಸ್ಕರ ಸ್ಟೇಷನ್ಗೆ ಹೋಗಿ ಲೆಟ್ರ್ ಮಾಡಿ ಲೆಟ್ರ್ ತಕೊಂಡು ಲೆಟ್ರ್ ತಗೊಬಂದು ಅಲ್ಲಿ ಬಂದು
ಓ ಸೂಪರ್. ಹಾ ಓಕೆ. ಈಗ ಏನಾಗಿದೆ ಇವ್ರ ಕಂಡೀಷನ್ ಹೇಗಿದೆ ನೋಡಿ ಸ್ನೇಹಿತರೆ, ತುಂಬಾ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಅವ್ರು ಇದಾರೆ.
ಏನಿಲ್ಲ ಸರ್,
ಕಂಪ್ಲೀಟ್ ಆಗಿ ಕೂತ್ಕೊಳ್ಳೋಕು ನಿಂತ್ಕೊಳ್ಳೋಕು ಆಗದೆ ಇರುವಂತ ಒಂದು ಸಿಚುವೇಶನ್, ಸಾವು ಬದುಕಿನ ಮಧ್ಯೆನೆ ಹೋರಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಮಾನವೀಯತೆ ದೃಷ್ಟಿಯಿಂದ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಅಣ್ಣಂದ್ರು ಬಹಳ ಕಷ್ಟಪಟ್ಟು ರಸ್ತೆಯಲ್ಲಿ ಮಲಗ್ತಿರ್ತಕ್ಕಂಥ ವ್ಯಕ್ತಿಯನ್ನ ಕರ್ಕೊಂಡ್ ಬಂದಿರ್ತಾರೆ. ನಿಜವಾಗ್ಲೂ ಅವ್ರಿಗೆ ನಿಲ್ಲೋದಕ್ಕೂ ಸಾಧ್ಯ ಇಲ್ಲ. ಆಮೇಲೆ ಇವರು ಮನೆಯಿಂದ ಮಿಸ್ ಆಗಿರ್ಬೋದಾ ಅಥವಾ ಕಳೆದೋಗಿದಾರಾ, ಏನು ಸರಿಯಾದ ಮಾಹಿತಿ ಇಲ್ದಿರೋ ಕಾರಣ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡ್ಬೇಕಂತ ಕೇಳ್ಕೊತೀನಿ. ತುಂಬಾನೇ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಇದ್ದಾರೆ, ಜೊತೆಗೆ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ ಅಂತಾನೆ ನೀವು ಹೇಳ್ಬೋದು. ಸೊ ಅವ್ರಿಗೆ ಮಾತಾಡ್ಲಿಕ್ಕೆ ಕೂಡ ಬರ್ತಾ ಇಲ್ಲ.
ದಯವಿಟ್ಟು ನಿಮ್ ಕೈಲಿ ಮಾಡಕ್ಕೆ ಆಗಿ ಆಗಿಲ್ಲ ಅಂದ್ರೆ ಇಂಥವ್ರಿಗೆ ಒಂದು ಫೋನ್ ಮಾಡಿ ಒಂದು ಸಹಾಯ ಮಾಡಿ. ಇಂಥವ್ರು ಅನ್ನ ಹತ್ರನವ್ರು ರೋಡಲ್ಲೇ ಇರಲ್ಲ, ದಯವಿಟ್ಟು ರಕ್ಷಿಸಿ ಯಾರಾದ್ರೂ ನೋಡಿದವ್ರು ಪಾಪ ಏನೋ ಅವ್ರ ಮನೆ ಕಡೆ ಯಾರಾದ್ರೂ ಗೊತ್ತಾದ್ರೆ ಇಮಿಡಿಯೇಟ್ ಆಗಿ ಬಂದು ಕರ್ಕೊಂಡು ಹೋಗ್ಲಿ.
ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ. ಆ ಚಾಲಕರು ಬಹಳ ಅದ್ಭುತವಾದಂತ ಕೆಲಸವನ್ನ ಮಾಡಿದ್ದಾರೆ, ಆಟೋ ಚಾಲಕರು. ಸೊ ಬಹಳ ಹೆಮ್ಮೆ ಅನ್ಸುತ್ತೆ ನಾನು ನಿಮ್ಮನ್ನ ನೋಡಿ.
ಇರ್ಲಿ ಅಣ್ಣ, thanks ಅಣ್ಣ. ನಮ್ದು ಏನಿಲ್ಲ ಅಣ್ಣ, ಪಾಪ ರೋಡಲ್ಲಿ ಅಂತಿರಂತಾರ ನಮ್ ಕೈಲಿ ಆಗಿಲ್ಲ ಅಂದ್ರೆ ಇಂಥ ತಜಾಕಾರ ಬಿಟ್ರು ಹೆಂಗೋ ಬದುಕೊಳ್ತಲ್ಲ ಅಂತ ಒಂದು ಆಸೆ ಅಷ್ಟೇ.
ಏನ್ ಹೇಳ್ತೀರಿ? ಹಾ,
ಒಳ್ಳೆ ಕೆಲಸ ಮಾಡ್ತಾರೆ, ಆದ್ರೂ ಅವ್ರು ಒಳ್ಳೇದಾಗ್ಲಿ, ದೇವ್ರು ಅವ್ರ ಫ್ಯಾಮಿಲಿ ಚೆನ್ನಾಗಿಕ್ಲಿ ಅಂತ ನಮ್ಮ ಮನಸ್ಫೂರ್ತಿ ದೇವ್ರ ಹತ್ರ ಬೇಡ್ಕೋತೀವಣ್ಣ.
ಹೇಗಿದೆ ಆಶ್ರಮ?
ಚೆನ್ನಾಗಿದೆ ಅಣ್ಣ, ಎಲ್ಲ ಫೆಸಿಲಿಟಿ ಇಷ್ಟು ಜನಕ್ಕೆಲ್ಲ ಪಾಪ ಮಾಡ್ತಾ ಇದಾರೆ ಅಂದ್ಮೇಲೆ ಯಾರು ಮಾಡೋಕ್ಕಾಗಲ್ಲ ಅಣ್ಣ. ಈ ತರ ಇಷ್ಟು ಜನಕ್ಕೆಲ್ಲ ಒಂದು ನೀರು ಅನ್ನ ಕೊಟ್ಟು ಸಾಕ್ತಾ ಇದ್ರಲ್ಲ, ದೇವ್ರು ನಿಮ್ ಇನ್ನ ಅಣ್ಣ ನೂರು ವರ್ಷ ಸಾ ನಮ್ಗೆ ಒಳ್ಳೇದ್ ಮಾಡ್ಲಿ ಜನಗಳಿಗೆ ಅಂತ ಬೇಡ್ಕೋತೀವಣ್ಣ.
ಆ ಸ್ನೇಹಿತರೆ, ಗೊತ್ತಿಲ್ಲ ಇವರು ಮನೆಯಿಂದ ಮಿಸ್ ಆಗಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಇವ್ರನ್ನ ನೋಡ್ತಾ ಇದ್ರೆ ಇವರು ಎಲ್ಲ ಚೆನ್ನಾಗೇ ಇದ್ದಾರೆ, ಎಲ್ಲೋ ಮಿಸ್ ಆಗಿದಾರಾ ಇಲ್ಲ ಕರ್ಕೊಂಬಂದು ಬಿಟ್ಟೋಗಿದಾರಾ ಗೊತ್ತಿಲ್ಲ ನಮಗೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಕೊನೆಯದಾಗಿ ಅವರು ತುಂಬಾನೇ ಕ್ರಿಟಿಕಲ್ ಕಂಡೀಷನ್ ಇರೋದ್ರಿಂದ ಈ ವಿಡಿಯೋನ ಶೇರ್ ಮಾಡಿದ್ರೆ ಒಂದಷ್ಟು ಹೆಲ್ಪ್ ಆಗುತ್ತೆ ಅವ್ರ ಮನೆಗೆ ತಲುಪಿಸೋದಕ್ಕೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಆದಷ್ಟು ಬೇಗ ಅವ್ರ ಮನೆಗೆ ಇವ್ರನ್ನ ತಲುಪಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾ ಇದೀವಿ. ಧನ್ಯವಾದಗಳು ಸರ್ ನಿಮಗೆ.
ಅಣ್ಣ thanks ಅಣ್ಣ, ಆಯ್ತಣ್ಣ, thanks.
ಧನ್ಯವಾದ. Thanks.